ನಟನೆ ಮಾಡೋಕೆ ಆಸಕ್ತಿ ಇಲ್ಲದೇ ಇರೋ ವ್ಯಕ್ತಿಯೊಬ್ಬ ತನ್ನ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಸ್ಟ್ಯಾಂಡ್ ಅಪ್ ಕಾಮಿಡಿ ಶೋ ಒಂದಕ್ಕೆ ಆಡಿಷನ್ ಮೂಲಕ ಭಾಗವಹಿಸಿ ಇಂದು ಇಡೀ ತಮಿಳು ಇಂಡಸ್ಟ್ರಿ ಅಷ್ಟೇ ಅಲ್ಲದೆ ಸೌತ್ ಸಿನಿಮಾ ರಂಗಕ್ಕೆ ಟಾಪ್ ಹೀರೋ ಆಗಿ ಹೆಸರು ಮಾಡಿರುವ ಶಿವಕಾರ್ತಿಕೇಯನ್ ಅವರ ಜರ್ನಿಯನ್ನು ನೋಡೋಣ ಬನ್ನಿ ವೀಕ್ಷಕರೇ. ಶಿವಕಾರ್ತಿಕೇಯನ್ ದಾಸ್ ಇವರು ಫೆಬ್ರವರಿ 17, 1985ರಲ್ಲಿ ತಮಿಳುನಾಡಿನ ಶಿವಗಂಗಾದಲ್ಲಿ ಜಿ ದಾಸ್ ಹಾಗೂ ರಾಜೀವ್ ದಾಸ್ ಎನ್ನುವ ದಂಪತಿಗಳಿಗೆ ಜನಿಸ್ತಾರೆ. ಶಿವಕಾರ್ತಿಕೇಯನ್ ತಮ್ಮ ಆರಂಭಿಕ ಶಿಕ್ಷಣವನ್ನು ತಿರುಚಿರಾಪಳ್ಳಿಯ Campion Anglo Indian higher secondary ಶಾಲೆಯಲ್ಲಿ ಪೂರ್ಣಗೊಳಿಸ್ತಾರೆ. ನಂತರ JJ college of engineering ಮತ್ತು ತಂತ್ರಜ್ಞಾನದಿಂದ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಳ್ತಾರೆ. ನಂತರ ಅವರು ಚೆನ್ನೈನ Indian Institute of Planning and ಮ್ಯಾನೇಜ್ಮೆಂಟ್ನಿಂದ MBA ಪದವಿಯನ್ನು ಪಡ್ಕೊಳ್ತಾರೆ. ಶಿವಕಾರ್ತಿಕೇಯನ್ ಅವರು ಸ್ಟಾರ್ ವಿಜಯ್ನಲ್ಲಿ 2005ರಲ್ಲಿ ಪ್ರಸಾರವಾದ ತಮಿಳು ರಿಯಾಲಿಟಿ ಶೋ ಕಲಕ್ಕೆ ಪೋವುದು ಯಾರು ಎಂಬ ಶೋನಲ್ಲಿ ಸ್ಟ್ಯಾಂಡ್ ಅಪ್ ಹಾಸ್ಯ ನಟನಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ಗೆದ್ದ ನಂತರ ಅವರು ಟೆಲಿವಿಷನ್ನಲ್ಲಿ ಬೆಳಕಿಗೆ ಬರ್ತಾರೆ. ತದನಂತರ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. 2011ರಲ್ಲಿ ಜೋಡಿ ನಂಬರ್ 1ಗಾಗಿ ಅತ್ಯುತ್ತಮ ನಿರೂಪಕನಾಗಿ ವಿಕಟ್ ಎಂಬ ಪ್ರಶಸ್ತಿಯನ್ನು ಗೆಲ್ತಾರೆ. ಶಿವಕಾರ್ತಿಕೇಯನ್ ರವರ ನಿರೂಪಣೆ ಕೌಶಲ್ಯದಿಂದ ಪ್ರಭಾವಿತರಾಗಿ ನಿರ್ದೇಶಕ ಪಾಂಡಿರಾಜ್ ರವರು ತಮ್ಮ ಮೆರೀನಾ ಚಿತ್ರಕ್ಕೆ ಹೀರೋ ಆಗಿ ಆಯ್ಕೆ ಮಾಡ್ಕೊಳ್ತಾರೆ. ಮೆರೀನಾ ಚಿತ್ರವನ್ನ ನೋಡಿದ ಪ್ರೇಕ್ಷಕರು ಇವರ ಅಭಿನಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಈ ಚಿತ್ರಕ್ಕಾಗಿ ಶಿವಕಾರ್ತಿಕೇಯನ್ ರವರಿಗೆ ಅತ್ಯುತ್ತಮ ಚೊಚ್ಚಲ ನಟನಾಗಿ ವಿಜಯ್ ಪ್ರಶಸ್ತಿಯನ್ನ ಪಡೀತಾರೆ. 2015ರಲ್ಲಿ ಇವರು RS ದೊರೈ ಸೆಂಥಿಲ್ ಕುಮಾರ್ ಅವರ ಕಾಕಿ ಸತೈ ಎಂಬ ಚಿತ್ರದಲ್ಲಿ ನಟಿಸ್ತಾರೆ. ಈ ಚಿತ್ರವು ಕಲ್ಲೆಪೆಟ್ಟಿಗೆಯಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿತು ಮತ್ತು 25 ದಿನಗಳನ್ನು ಪೂರೈಸಿತು. ಶಿವಕಾರ್ತಿಕೇಯನ್ ರವರು 2011ರಲ್ಲಿ ತೆರೆಕಂಡ ರೆಮೋ ಚಿತ್ರಕ್ಕಾಗಿ ಅತ್ಯುತ್ತಮ ನಟನಾಗಿ ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಮತ್ತು ಅವರ ಡಾಕ್ಟರ್ ಎಂಬ ಚಿತ್ರ ವಿಮರ್ಶಕರು ಮತ್ತು ಪ್ರೇಕ್ಷಕರಿಂದ ಅತಿ ಹೆಚ್ಚು ಮೆಚ್ಚುಗೆಯನ್ನು ಪಡ್ಕೊಳ್ಳುತ್ತೆ. ಇದು ಅವರ ವೃತ್ತಿ ಜೀವನದ ಅತಿ ಹೆಚ್ಚು ಗಳಿಕೆಯ ಚಿತ್ರವಾಯಿತು. ಈ ಚಿತ್ರವು 100 ಕೋಟಿ ಕ್ಲಬ್ಗೆ ಸೇರಿದ ಅವರ ಮೊದಲ ಚಿತ್ರವಾಗಿತ್ತು. ಈ ಚಿತ್ರಕ್ಕಾಗಿ ಅತ್ಯುತ್ತಮ ಮನೋರಂಜನಕಾರ ಎಂಬ ಅವಾರ್ಡನ್ನು ಪಡೀತಾರೆ. ಹಾಗೂ ಇವರ ಮತ್ತೊಂದು ಚಿತ್ರ ಅಮರನ್ ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಹಿಟ್ ಆಗಿ ಹೊರಹೊಮ್ಮುತ್ತೆ. 2024ರ ಎರಡನೇ ಅತಿ ಹೆಚ್ಚು ಹಣ ಗಳಿಕೆಯ ತಮಿಳು ಚಿತ್ರವಾಗಿ ಹೆಸರು ಮಾಡುತ್ತೆ. ಹೀಗೆ ತಮ್ಮ ಸಿನಿಮಾಗಳ ಮೂಲಕ ಜನರ ಮನಸ್ಸನ್ನು ಗೆಲ್ಲುತ್ತಾ ಶಿವಕಾರ್ತಿಕೇಯನ್ ರವರು ತಮಿಳುನಾಡಿನ ಟಾಪ್ ಹೀರೋಗಳಲ್ಲಿ ಒಬ್ಬರಾಗಿದ್ದಾರೆ. ಇದಷ್ಟೇ ಅಲ್ಲದೆ ದಕ್ಷಿಣ ಭಾರತದಲ್ಲಿ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ.